ಹಾಯ್ ಎಲ್ರಿಗೂ, ಇದು ಶನಿವಾರ ದಿನದ ಬ್ಲಾಗ್ ಆಗಿರುತ್ತದೆ. ಹಾಗೆಯೇ ನಾನಿವತ್ತು ಬೆಳಿಗ್ಗೆ ಬೇಗನೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಶಾಲೆಗಳಿಗೂ ಕೂಡ ರಜೆ ಇದೆ. ಇವತ್ತು ನಾಷ್ಟಾಗಂತ ಹೇಳ್ಕೊಂಡು ನೀರು ದೋಸೆ ಮಾಡ್ತಿದ್ದೇನೆ. ರಾತ್ರಿನೇ ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಇದು ಚೆನ್ನಾಗಿ ಎರಡು ಮೂರು ಸತಿ ವಾಶ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಗ್ರೈಂಡ್ ಆಗಬೇಕು, ಇಲ್ಲಾಂದರೆ ದೋಸೆ ಸರಿಯಾಗೋದಿಲ್ಲ. ಇದು ದೋಸೆ ತೆಳು ದೋಸೆ ಆಗಿರುತ್ತದೆ. ಇದು ತೆಳು ದೋಸೆ ಇರೋದ್ರಿಂದ ತಿನ್ನಲಿಕ್ಕೂ ಕೂಡ ರುಚಿಯಾಗಿರುತ್ತದೆ. ಹಾಗೆಯೇ ನಮ್ಮಲ್ಲಿ ದೋಸೆ ಈ ಥರ ನಾಷ್ಟನೇ ಇರುತ್ತದೆ ಜಾಸ್ತಿ, ರೈಸ್ ಐಟಮ್ ಮಾತ್ರ ಕಡಿಮೆ ಇರುತ್ತದೆ. ಈಗ ಇದಕ್ಕೆ ಕಾಂಬಿನೇಷನ್ ಆಗಿ ಸ್ವಲ್ಪ ಬೇರೆ ಟೈಪ್ ಚಟ್ನಿನೇ ಮಾಡಿಕೊಂಡಿದ್ದೇನೆ. ಒಂದು ಸ್ವಲ್ಪ ತುರ್ಕೊಂಡಿರುವ ಕಾಯಿ, ಹಾಗೆಯೇ ಎರಡು ಮೂರು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಚುಟ್ಕಿಯಷ್ಟು ಹುಣಸೆ ಹುಳಿ, ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಯನ್ನು ಚೆನ್ನಾಗಿ ಮಿಕ್ಸರಿಗೆ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ದೋಸೆಗೆ ಕಾಂಬಿನೇಷನ್ ಆಗಿ ಯಾವಾಗಲೂ ಚಟ್ನಿ ಇದ್ದರೆ ಚೆನ್ನಾಗಿರುತ್ತದೆ. ಹಾಗೆ ಇದು ದೋಸೆ ತೆಳು ಇರೋದ್ರಿಂದ ಸ್ವಲ್ಪ ತೆಗಿಲಿಕ್ಕೂ ಕೂಡ ಕಷ್ಟ ಆಗುತ್ತದೆ. ನಮ್ಮಲ್ಲಿ ಅಂತೂ ಎಲ್ರಿಗೂ ದೋಸೆನೇ ಇಷ್ಟ, ಅದಕ್ಕೆ ನಾವು ಜಾಸ್ತಿ ಮಾಡೋದು ದೋಸೆನೇ. ಈ ಥರ ಕಾಂಬಿನೇಷನ್ ಚಟ್ನಿ ಚೆನ್ನಾಗಿರ್ತದೆ. ವೆರೈಟಿ ಮಾಡಿದ್ರೆ ಒಂದೇ ಟೈಪ್ ಮಾಡಿ ಒಂದೇ ಟೈಪ್ ಮಾಡಿದರೆ ಮಕ್ಕಳು ಕೂಡ ತಿನ್ನಲಿಕ್ಕೆ ಬೇಜಾರಿಸ್ತಿದ್ದಾರೆ. ಅದಕ್ಕಾಗಿ ಇವತ್ತು ಸ್ವಲ್ಪ ವೆರೈಟಿ ಚಟ್ನಿ ಮಾಡಿದ್ದೀನಿ. ಹಾಗೆ ತೋಟದಲ್ಲಿ ನಮ್ಮ ಅಂಬಾಡೆಕಾಯಿ ಸಿಕ್ಕಿತ್ತು. ಅಂಬಾಡೆಕಾಯಲ್ಲಿ ಕೂಡ ಎರಡು ವೆರೈಟಿ ಇರುತ್ತದೆ. ಒಂದು ಸಿಹಿ ಅಂಬಾಡೆಕಾಯಿ, ಇನ್ನೊಂದು ಹುಳಿ ಅಂಬಾಡೆಕಾಯಿ. ಇದು ಸಿಹಿ ಅಂಬಾಡೆಕಾಯಿ, ಇದರ ಸಾರು ಸು ಸೂಪರ್ ಆಗಿರುತ್ತದೆ. ಇವಾಗ ಅಂತೂ ಶ್ರಾವಣ ಶನಿವಾರನೂ ಆಯಿತು. ಅದಕ್ಕಾಗಿ ಇವತ್ತು ಅಂಬಾಡೆಕಾಯಿ ಸಾರನ್ನು ಮಾಡುತ್ತೇನೆ. ಅಂಬಾಡೆಕಾಯಿ ಸಾರು ಮಾಡಿದರೆ ಎರಡು ಉಂಡಿ ಅನ್ನ ಜಾಸ್ತಿ ಹೋಗುತ್ತದೆ. ಯಾರೆಲ್ರಿಗೂ ಅಂಬಾಡೆಕಾಯಿ ಸಾರು ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ನಮಗೆ ಯೂಸ್ಫುಲ್ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಬಾಡೆಕಾಯಿ ತಂದು ಚೆನ್ನಾಗಿ ತೊಳ್ಕೊಂಡು ಅದ್ರ ಮೇಲಿಂದ ಸಿಪ್ಪೆ ತೆಗೆದಿಟ್ಕೊಳ್ಬೇಕು. ಸಿಪ್ಪೆನ ಚೆನ್ನಾಗಿ ತೆಗೆದುಕೊಂಡು ಒಂದು ಸ್ವಲ್ಪ ಬೆಲ್ಲನ ಹಚ್ಚಿ ಇಟ್ಕೊಳ್ಬೇಕು ಅರ್ಧ ಗಂಟೆ ಸುಮಾರು. ಇದು ಸಿಹಿ ಇರೋದ್ರಿಂದ ಜಾಸ್ತಿ ಬೆಲ್ಲ ಏನು ಬೆಲ್ಲ ಬೇಡ, ಹುಳಿ ಇದ್ದರೆ ಮಾತ್ರ ಜಾಸ್ತಿ ಬೆಲ್ಲ ಬೇಕಾಗುತ್ತದೆ. ಸಿಹಿ ತಿನ್ನಲಿಕ್ಕೂ ರುಚಿಯಾಗಿರುತ್ತದೆ. ಸಿಹಿ ಅಂಬಾಡೆಕಾಯಿಯಲ್ಲೂ ಮತ್ತು ಹುಳಿ ಅಂಬಾಡೆಕಾಯಿಯಲ್ಲೂ ಬಹಳ ಡಿಫ್ರೆಂಟ್ ಇರುತ್ತದೆ.
ಇದಕ್ಕಂತೂ ಜಾಸ್ತಿ ಮಸಾಲೆ ಏನು ಬೇಡ. ಸ್ವಲ್ಪ ಹುರಿದುಕೊಂಡಿರುವ ಕಾಯಿ, ಎರಡು ಮೂರು ಬೆಡಗಿ ಮೆಣಸು, ನಾಲ್ಕು ಗಿಡ್ಡ ಮೆಣಸು, ಅರಿಶಿಣ, ಒಂದು ಚಮಚದಷ್ಟು ಧನಿಯಾ ಪೌಡರ್. ನಾನು ಜಾಸ್ತಿ ಧನಿಯಾ ಪೌಡ್ರನ್ನೇ ಯೂಸ್ ಮಾಡೋದು. ಅರ್ಚ ಅರ್ಧ ಚಮಚದಷ್ಟು ಜೀರಿಗೆ, ಹಾಗೆಯೇ ನಮಗೆ ಎಷ್ಟು ನೀರು ಬೇಕಷ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಏನು ಜಟ್ಪಟ್ ಆಗುವಂಥ ಸಾರು, ಜಾಸ್ತಿ ಟೈಮ್ ಬೇಕಂತ ಇಲ್ಲ ಇದಕ್ಕೆ. ಈಸಿಲಿ ಪಟಕ್ ದಿಶನ ನಾವು ಮಾಡ್ಕೊಳ್ಬೋದು. ಅಷ್ಟು ರುಚಿನೂ ಕೂಡ ಅಷ್ಟೇ ಇರುತ್ತದೆ ಇದಕ್ಕೆ. ಜಾಸ್ತಿ ತೆಳುನೂ ಮಾಡಬಾರ್ದು, ಜಾಸ್ತಿ ದಪ್ಪನೂ ಮಾಡಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕುದಿ ಬಂದಮೇಲೆ ಇದು ಅಂಬಡೆಕಾಯಿಯನ್ನು ಅದ್ರೊಳಗೆ ಹಾಕಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಒಂದು ಸೈಡ್ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಒಗ್ಗರಣೆ ಆದಮೇಲೆ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಒಂದು ಚೆನ್ನಾಗಿ ಕುದಿ ಬಂದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಮುಚ್ಚಳ ಹಾಕಿ ಮುಚ್ಚಿಡಬೇಕು. ಇದರ ಘಮ ಅಂತೂ ಚೆನ್ನಾಗಿರುತ್ತದೆ. ಹಿಂಗು ಕೂಡ ಹಾಕಿದರೆ ಆಗ್ತದೆ, ಆದರೆ ನಮ್ಮಲ್ಲಿ ಹಿಂಗು ತಿನ್ನುವುದಿಲ್ಲ ಯಾರು, ನಾವು ಹಿಂಗನ್ನು ಬಳಸುವುದಿಲ್ಲ. ಹಿಂಗು ಹಾಕಿದರೂ ಸ್ಮೆಲ್ ಕೂಡ ಚೆನ್ನಾಗಿರುತ್ತದೆ, ಟೇಸ್ಟು ಕೂಡ ಚೆನ್ನಾಗಿರ್ತದೆ. ನೀವು ಕೂಡ ಇದೇ ರೀತಿ ಮಾಡಿ ತಿನ್ನಿ. ನೀವು ಕೂಡ ಒಂದು ಸತಿ ಈ ಥರ ಮಾಡಿ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳ್ಕೊಂಡು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುತ್ತೇನೆ ನಾಳೆ ವಿಡಿಯೋ ತನಕ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.